ಇವೆಲ್ಲ ಇವತ್ತು ನಮ್ಮ ತಾಲೂಕಿನ ಜನತೆ ಮತ್ತು ನಮ್ಮ ಜಿಲ್ಲೆ ಹೆಮ್ಮೆ ಪಡುವಂಥ ಒಂದು ವಿಷಯ ನಮ್ಮ ಭಾಗದ ಹುಲಿ ಚೈತ್ರ ಹುಡುಗೂರು ನಮ್ಮ ತಂದೆಯವರು ಇಲ್ಲಿ ಶಾಸಕರು ಹಾಗೆ ನನ್ನ ಲೋಕಸಭೆಗೆ ಬರುವಂಥ ವ್ಯಾಪ್ತಿ ಇದೊಳು ಭಾಳ ಹೆಮ್ಮೆ ಅನಿಸುತ್ತೆ ನಮ್ಮ ಹುಡುಗೂರಿನ ಒಂದು ಹುಡುಗಿ ಹೋಗಿ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಒಂದು ಪ್ರದರ್ಶನ ತೋರಿಸಿ ಆ ಮ್ಯಾನ್ ಆಫ್ ದ ಮ್ಯಾಚ್ ಫೈನಲ್ ಎಲ್ಲರೂ ನೇಪಾಳ ವಿರುದ್ಧ ಎಲ್ಲರೂ ಒಂದು ಹೆಮ್ಮೆ ಎ ವಿಚಾರ ಮಾಡಿದ ಹಾಗೇನೆ ಇವರು ಮೆಂಟರ್ ಇನ್ನೂ ನಾನು ಕೇಳೋದು ದೇವರಲ್ಲಿ ಇನ್ನೂ ಹೆಚ್ಚಿದ್ರಿಗೆ ಇವರ ಸಾಧನೆ ಎಲ್ಲರೂ ಇಲ್ಲಿರೋರೆಲ್ಲ ಅವ್ರಿಗೆ ಸಹಕಾರ ಕೊಟ್ಟು ಈ ಏನು ನಮ್ಮ ಶಾಲೆ ಇದೆ ಗುರುಗುಡ್ ಶಾಲೆ ಇದೆ ಅದಕ್ಕೆ ಹೆಚ್ಚು ರೀತಿಯ ವೈಯಕ್ತಿಕವಾಗಿ ಸರ್ಕಾರದಿಂದ ಇನ್ನೂ ಹೆಚ್ಚು ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಯಾಕೆಂದ್ರೆ ಇಂಥ ಮಕ್ ತುಂಬ ಮಕ್ಕಳುಗಳಲ್ಲಿ ಕೊಕ್ಕ ಬಹಳ ಪ್ರತಿನಿಧಿ ರಾಜ್ಯವನ್ನು ಪ್ರತಿನಿಧಿಸಿದ್ರು ಎಲ್ಲರೂ ಇರೋದು ಇನ್ನು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಲಿಂಪಿಕ್ಸ್ಗೆ ಹೋಗಿ ಇನ್ನು ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತ ನಾನು ಶುಭ Salud <coughs>

啊，开开嘞。